Sir, Mangaluru ಭಾಗದಲ್ಲಿ ನಮ್ಮ ಕೋಸ್ಟಲ್ ಏರಿಯಾ ಕಡೆ ಸೈಡೆಲ್ಲ ಕೋಮುಗಲಭೆ ಅನ್ನೋದು ನಡೀತಾನೆ ಇರುತ್ತೆ. ಅದಕ್ಕೆ ಈ ಕಾರಣ ಏನ್ ಅನ್ಸುತ್ತೆ? ಅದಕ್ಕೇನು ಪರಿಹಾರಗಳು ಇಲ್ವಾ? ಕಂಟ್ರೋಲ್ ಮಾಡೋದಕ್ಕೆ ಆಗಲ್ವಾ ಸರ್? ಹ್ಮ್
ಹಿಂದಿನಿಂದಲೂ ಕೂಡ ಇವತ್ತು ಕೆಲವೊಂದು ವಿಚಾರ ಇತ್ತು ಬರುವಂಥದ್ದು.
ಹ್ಮ್
ಮತ್ತು ಮಂಗಳೂರಿನಂತಹ ಒಂದು ಅತ್ಯುತ್ತಮವಾದ ಒಂದು ಸೌಹಾರ್ದ ಪ್ರದೇಶ ಎಲ್ಲಿಯೂ ಕೂಡ ಇವತ್ತಿಲ್ಲ. ಸಾಧಾರಣವಾಗಿ ನೋಡೋದಾದರೆ ದೂರದಿಂದ ನೋಡುವಾಗ ನಮಗೆ ಆ ಒಂದು ಕೋಮು ಭಾವನೆ ಏರಿಯಾ ಅಂತ ಬರ್ತದೆ. ಆದರೆ ಅಲ್ಲಿ ಹೋದಾಗ ಅಲ್ಲಿ ನಿಮ್ಗೆ ಅದು ಏನು ಕೂಡ ಗೊತ್ತೇ ಇರುವುದಿಲ್ಲ.
ಹ್ಮ್
ಅಷ್ಟು ಅನ್ಯೋನ್ಯತೆಯಿಂದ, ಅಷ್ಟು ಪ್ರೀತಿ ವಿಶ್ವಾಸದಿಂದ ಇರ್ತಾರೆ. ಆದರೆ ಕೆಲವೊಂದು ಕೆ ಘಟನೆಗಳು ಆದದ್ದನ್ನು ಅದು ನೇರವಾಗಿ ಅದಕ್ಕೆ ಧರ್ಮ ಮತ್ತು ಕೋಮು ಭಾವನೆಗಳನ್ನು ತರ್ತಾರೆ. ಆವಾಗ ಆಗುವಂಥದ್ದು ಇವತ್ತು ಸಣ್ಣ ಮಟ್ಟಿನ ಒಂದು ಸಮಸ್ಯೆ. ಅದನ್ನು ಒಟ್ಟಾರೆ ನೋಡುವಾಗ ಅದು ಒಂದು ಸಣ್ಣ ಒಂದು ಪರ್ಸೆಂಟೇಜ್ ಆಫ್ the problem ಮಾತ್ರ.
ಹ್ಮ್
ಎಲ್ಲ ಒಂದು ಯಾವುದೇ ವ್ಯಾಪಾರ ಇರಲಿ, ಒಂದು ಧರ್ಮ ಬಿಟ್ಟು ಇನ್ನೊಂದು ಧರ್ಮ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಯಾವುದೊಂದು ಕೆಲಸ ಕಾರ್ಯಗಳಿರಲಿ, ಒಂದು ಧರ್ಮವನ್ನು ಬಿಟ್ಟು ಇನ್ನೊಂದು ಧರ್ಮ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಒಂದು ಡೆವಲಪ್ಮೆಂಟ್ ಮತ್ತು ಯಾವುದೇ ಒಂದು ಫರ್ಮ್ ಇರಲಿ, ಅಲ್ಲಿ ಒಂದಲ್ಲೊಂದು ಎಲ್ಲ ಜಾತಿ ವರ್ಗದ ಸ್ಟಾಫ್ಗಳು ಇದ್ದೇ ಇರ್ತಾರೆ.
ಹ್ಮ್ ಹ್ಮ್
ಅಲ್ಲಿ ನೀವೊಂದು ದೇವಸ್ಥಾನ ಕಟ್ಟಿ, ಮಸೀದಿ ಕಟ್ಟಿ, ಚರ್ಚ್ ಕಟ್ಟಿ, ಮನೆ ಕಟ್ಟಿ, ಅದು ಒಂದಲ್ಲೊಂದು ಧರ್ಮದ ಎಲ್ಲ ಧರ್ಮದರ ಒಂದಲ್ಲೊಂದು ಕೊಡುಗೆಯಲ್ಲಿ ಇದ್ದೇ ಇರ್ತದೆ. ಒಬ್ಬ ಪೈಟರ್ ಒಂದು ಧರ್ಮದವನು ಇರ್ತಾನೆ, ಮೇಸ್ತ್ರಿ ಒಂದೊಂದು ಧರ್ಮ, ಆ ಎಕ್ಸ್ಪರ್ಟಿಗೆ ಆ ರೀತಿಯ ಕುಲಕಸು ಬಂದ ಸಂದರ್ಭ ಆ ಒಂದು ಅಲ್ಲಿ ಇದ್ದೇ ಇರ್ತದೆ.
ಹ್ಮ್
ಸೊ ಅಂಥ ದೊಡ್ಡ ಮಟ್ಟಿನ ಜನಸಾಮಾನ್ಯ ದೂರದಿಂದ ನೋಡುವಂಥ ಪ್ರದೇಶ ಮಂಗಳೂರಲ್ಲ, ಅದಕ್ಕಿಂತ ಉತ್ತಮವಾದ ಇವತ್ತು ಪ್ರದೇಶ ಇವತ್ತಿದೆ. ಎರಡನೇದು, ರಾಜಕೀಯವಾಗಿ ಅದನ್ನು ತಗೊಂಡು ಹೋಗುವಂಥ ಸಂದರ್ಭದಲ್ಲಿ ಕೆಲವು ರಾಜಕೀಯ ಪ್ರೇರಿತವಾಗಿ ಅದನ್ನು ಆ ರೀತಿ ಬಿಂಬಿಸುವಂಥ ವಿಚಾರ ಕೂಡ ಇವತ್ತಿದೆ.
ಹ್ಮ್ ಹ್ಮ್
ಮೂರನೇದು, ಎಲ್ಲ ಕೂಡ ನೀವು ನೋಡುವಂಥ ಸಂದರ್ಭದಲ್ಲಿ ಅಲ್ಲಿ ಒಬ್ಬರಿಗೊಬ್ಬರು ದ್ವೇಷಿಸಕ್ಕಿಂತಲೂ ಒಬ್ಬರಿಗೊಬ್ಬರ ಭಯ ಸಮಸ್ಯೆ ಆಗಿದೆ, ವಿಶ್ವಾಸದ ಕೊರತೆ. ಅವರನ್ನು ನಾವು ಸ್ವಲ್ಪ, ಅವನನ್ನು ನಾನು ಸ್ವಲ್ಪ ನಮ್ಮದು ಕಡಿಮೆ, ಅವನು ನಮ್ಮ ನಮ್ಮದು ಕಡಿಮೆ.
ಹ್ಮ್
ವಿಶ್ವಾಸ ಅನ್ನೋದು ಕಡಿಮೆ ಆದ ಸಂದರ್ಭದಲ್ಲಿ ಸಣ್ಣ ಪುಟ್ಟ ವಿಚಾರಗಳಿರೋದು ಬಂದು ಒತ್ತಿ ಉರಿಯುವಂಥ ಅವಕಾಶ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ವಿಶ್ವಾಸ ಬರ್ತಾವ ಸಮಾಜ ನಿರ್ಮಾಣ ಮಾಡೋ ಜವಾಬ್ದಾರಿ ಇದೆ. ಅದು ಬರೀ ಶಾಸಕರು ಮಾತ್ರವ ಅಥವಾ ಸರ್ಕಾರದ ಮಾತ್ರವ? ಒಬ್ಬ ಎಮ್ ಎಲ್ ಎ, ಒಬ್ಬ ಮಂತ್ರಿ, ಒಬ್ಬ ಸರ್ಕಾರ ಯಾರು ಕೂಡ ಸೌಹಾರ್ದತೆಗೆ ಎಷ್ಟೇ ಇಲ್ಲಿ ಪ್ರಯತ್ನ ಪಟ್ಟರು ಕೂಡ ಯಾರು ಒಬ್ಬರು ಸ್ಟಾರ್ಟ್ ಮಾಡ್ತಾರೆ ಏನೋ ಒಂದು. ಸೌಹಾರ್ದತೆ ಮತ್ತು ವಿಶ್ವಾಸ ಭರಿತ ಸಮಾಜ ನಿರ್ಮಾಣದ ಜವಾಬ್ದಾರಿ ಪ್ರತಿಯೊಂದು ಮನೆಯವರ ಜವಾಬ್ದಾರಿ, ಪ್ರತಿಯೊಂದು ಜನಪ್ರತಿನಿಧಿ ಜವಾಬ್ದಾರಿ, ಪ್ರತಿಯೊಂದು ಅಧಿಕಾರಿಗಳ ಜವಾಬ್ದಾರಿ, ಪ್ರತಿಯೊಂದು ಜಡ್ಜ್ಗಳ ಜವಾಬ್ದಾರಿ, ಪ್ರತಿಯೊಬ್ಬರ ಅಡ್ವೊಕೇಟ್ಗಳ ಜವಾಬ್ದಾರಿ, ಪ್ರತಿಯೊಂದು ತಾಯಂದ್ರ ಜವಾಬ್ದಾರಿ. ಸೊ ಇದನ್ನೆಲ್ಲ ಒಗ್ಗಟ್ಟಾಗಿದ್ದುಕೊಂಡು ನಮ್ಮ ಊರಿಗೆ ಗೌರವ ಕೆಲಸ ಮಾಡಲಿಕ್ಕೆ ಎಲ್ಲರೂ ಒಗ್ಗಟ್ಟಿನ ಕೆಲಸ ಮಾಡಿ ವಿಶ್ವಾಸಭರಿತವಾದ ಪ್ರದೇಶ, ಬಲಿಷ್ಠ ಭಾರತ ಕಟ್ಟುವಂಥ ದೊಡ್ಡ ಕನಸನ್ನು ನಾವು ಯುವ ಜನಾಂಗಕ್ಕೆ ಕೊಡಬೇಕು.
ಹ್ಮ್ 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 ಹ್ಮ್
ಅದಕ್ಕೆ ಎಲ್ಲವೂ ಕೂಡ ಜಾಗ್ರತೆಯನ್ನು ವಹಿಸ್ಕೊ, ಜನಜಾಗೃತಿ ಮತ್ತು ಆ ಒಂದು ನೇತೃತ್ವವನ್ನು ವಹಿಸ್ಕೊಳ್ಬೇಕು.
ಯಾ ಅಂದ್ರೆ ಏನಾದ್ರೂ ಒಂದ್ ಚಿಕ್ಕ ಇನ್ಸಿಡೆಂಟ್ ನಡೆದ್ರುನು ಕೂಡ ಅದನ್ನ ರಾಜಕೀಯ ಪ್ರೇರಿತವಾಗಿ ದೊಡ್ಡದ್ ಮಾಡ್ತಾರೆ ಅಂತನಾ?
ಕೆಲವೊಂದು ಸಂದರ್ಭದಲ್ಲಿ ರಾಜ್ಯಕ್ಕೆ ಉದ್ದೇಶಕ್ಕೋಸ್ಕರ ಅದು ಅದನ್ನು ದೊಡ್ಡ ಮಾಡಲಿಕ್ಕೆಲ್ಲ ಪ್ರಯತ್ನ ಮಾಡ್ತದೆ.
ಹ್ಮ್.
ಸೊ ನಾನು ಕೇಳ್ತಾ ಇದ್ದೇನೆ, ಜ ಜನಪ್ರತಿನಿಧಿಗಳು ಸಮಸ್ಯೆ ಬಂದಾಗ ಸಮಸ್ಯೆಯನ್ನು ಬಗೆಹರಿಸಬೇಕು. ಇದು ಸಮಸ್ಯೆ ಬಂದಾಗ ಈ ಸಮಸ್ಯೆಯಲ್ಲಿ ಇನ್ನೊಂದು ಸಮಸ್ಯೆ ಹುಡುಕಿ ಹುಡುಕಿಗೂ ಇನ್ನೊಂದು ಸಮಸ್ಯೆ ಸೃಷ್ಟಿಸಿಕೊಂಡು ಹೋಗುವಂಥ ಮನೋಭಾವ ಎಲ್ಲ ಕಡಿಮೆ ಆಗಬೇಕು.